ವಿರಾಜಪೇಟೆ ಪುರಸಭೆಯು ಪಟ್ಟಣದ ಕೆರೆಗಳಿಗೆ ಕಾಯಕಲ್ಪ ನೀಡುವ ಯೋಜನೆಯಲ್ಲಿ ಹಸಿರು ನ್ಯಾಯಮಂಡಳಿಯ ನಿಯಮಗಳನ್ನು ಉಲ್ಲಂಘಿಸುತ್ತಿದೆ ಎಂದು ನಾಗರಿಕ ಸಮಿತಿ ಅಧ್ಯಕ್ಷ ಡಾಕ್ಟರ್ ದುರ್ಗಾ ಪ್ರಸಾದ್ ಗಂಭೀರ ಆರೋಪ ಮಾಡಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆರೆಗಳ ಅಭಿವೃದ್ಧಿಗೆ ಇಷ್ಟೊಂದು ಹಣ ಖರ್ಚು ಮಾಡುವ ಅಗತ್ಯವಿದೆಯೇ ಎಂದು ಪ್ರಶ್ನಿಸಿದರು. ಛತ್ರಕೆರೆ ಹಾಗೂ ಗೌರಿಕೆರೆಗಳನ್ನು ತಲಾ 1.31 ಕೋಟಿ ವೆಚ್ಚದಲ್ಲಿ ಸುಂದರೀಕರಣಗೊಳಿಸಲಾಗುತ್ತಿದ್ದು, ಇದರೊಂದಿಗೆ ಜೈನರ ಬೀದಿಯಲ್ಲಿ 3.16 ಕೋಟಿ ಸೇರಿದಂತೆ ಒಟ್ಟು ಮೂರು ಉದ್ಯಾನವನಗಳ ನಿರ್ಮಾಣಕ್ಕೆಂದು 5.79 ಕೋಟಿ ವೆಚ್ಚ ತೋರಿಸಲಾಗಿದೆ. ಛತ್ರಕೆರೆ ಆವರಣದಲ್ಲಿ ಫುಡ್ ಪ್ಲಾಜಾ, ಆರು ಅಂಗಡಿ ಮಳಿಗೆಗಳು ಮತ್ತು ಒಂದು ಸಭಾಮಂಟಪ ನಿರ್ಮಿಸಲಾಗುತ್ತಿದೆ ಎಂದು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಇದು ಕೆರೆಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಹಸಿರು ನ್ಯಾಯಮಂಡಳಿಯ ಆದೇಶಕ್ಕೆ ವಿರುದ್ಧವಾಗಿದೆ ಎಂದು ಅವರು ಆರೋಪಿಸಿದರು. ಸರ್ಕಾರದ ಸುತ್ತೋಲೆಗಳ ಪ್ರಕಾರ ಪುರಸಭೆ ಕೈಗೆತ್ತಿಕೊಂಡಿರುವ ಕಾಮಗಾರಿಗಳು ಕಾನೂನು ಬಾಹಿರವಾಗಿವೆ. ಡಲ್ಟ್ ವತಿಯಿಂದ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಎದ್ದಿರುವ ಸಂಶಯಗಳ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ಕಾಳಯ್ಯ ದೂರು ನೀಡಿದ್ದಾರೆ. ಅಗತ್ಯಕ್ಕಿಂತ ಹೆಚ್ಚಿನ ಸಾರ್ವಜನಿಕರ ಹಣವನ್ನು ಬಳಸಿಕೊಳ್ಳಲಾಗುತ್ತಿದೆ. ಹಣವು ದುರುಪಯೋಗವಾಗಬಾರದೆಂದ ಅವರು, ಸ್ವಲ್ಪ ಮೊತ್ತ ಖರ್ಚು ಮಾಡಿ ಉಳಿದ ಹಣ ಯಾರದೋ ಜೇಬಿಗೆ ಹೋಗಬಾರದು ಎಂದರು. ಭ್ರಷ್ಟಾಚಾರದ ವಿರುದ್ಧ ಹೋರಾಡುತ್ತಿರುವ ಶಾಸಕ ಪೊನ್ನಣ್ಣ ಈ ಬೆಳವಣಿಗೆಯನ್ನು ಗಮನಿಸಬೇಕು ಎಂದು ದುರ್ಗಾ ಪ್ರಸಾದ್ ಕೋರಿದರು.
ಛತ್ರಕೆರೆ, ಗೌರಿಕೆರೆ ಇದನ್ನು ಅವರು ಸುಂದರಗೊಳಿಸಲಿಕ್ಕೆ ಹೊರಟಿದ್ದಾರೆ. ಈ ಹೆಸರಿನಲ್ಲಿ 1 ಕೋಟಿ 32 ಲಕ್ಷ, 1 ಕೋಟಿ 31 ಲಕ್ಷ ಮತ್ತು ಇನ್ನೊಂದು ಉದ್ಯಾನವನಕ್ಕೆ 3 ಕೋಟಿ, 3 ಕೋಟಿ 16 ಲಕ್ಷ, ಹೀಗೆ ಒಟ್ಟು 5 ಕೋಟಿ 56 ಲಕ್ಷಕ್ಕೆ ಮೂರು ಉದ್ಯಾನವನಗಳನ್ನು ಅವರು ವ್ಯವಸ್ಥೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇಷ್ಟು ಖರ್ಚು ಮಾಡಿ ಈ ಯೋಜನೆ ಮಾಡಲಿಕ್ಕೆ ಅಗತ್ಯ, ಈಗ ಪ್ರಥಮ ಕೆಲಸ ಅದೇ ಅವರದ್ದು ಅಂತ ಅನ್ನೋದು ಒಂದನೇ ಪ್ರಶ್ನೆ. ಮತ್ತು ಅಷ್ಟು ಹಣ ಬೇಕಾ? ಅದು ನಿಜವಾಗಿಯೂ ಅಲ್ಲಿ ಖರ್ಚು ಮಾಡಲಿಕ್ಕೆ ಅವ್ರು ಹೇಳುವ ಹಾಗೆ ಅವ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಎಲ್ಲ ಅದನ್ನು ಸುಂದರಗೊಳಿಸ್ತಾರಂತೆ, ಅದರ ಸುತ್ತದಲ್ಲಿ ಕೂತ್ಕೊಂಡು ಪ್ರಕೃತಿಯನ್ನು ಆಸ್ವಾದಿಸುವವರಿಗೆ ಆ ವ್ಯವಸ್ಥೆ, ನಡೆದು ಹೋಗುವವರಿಗೆ, ನಡೆಯುವವರಿಗೆ ನಡೀಲಿಕ್ಕೆ, ಓಡುವವರಿಗೆ ಓಡಲಿಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಇಷ್ಟನ್ನೆಲ್ಲ ಮಾಡಲಿಕ್ಕೆ ಅವರಿಗೆ ಅಷ್ಟು ಹಣ ಬೇಕಾ ಅಂತ ಅನ್ನೋದು ಪ್ರಶ್ನೆ.
ದೊಡ್ಡ ರೀತಿಯ ಮೊತ್ತದ ಹಣ, ಅಗತ್ಯಕ್ಕಿಂತ ಮೊತ್ತ ಹೆಚ್ಚಿನ ಹಣ ಸಂಗ್ರಹ ಆದಾಗ ಕಾಣ್ತದೆ. ಇದು ಈ ಹಣ ಏನಿದೆ, ಇದು ಸಾರ್ವಜನಿಕರು, ಜನಸಾಮಾನ್ಯ ಜನ ದುಡಿದು ಸೃಷ್ಟಿಸಿದ ತಮ್ಮ ಸಂಪಾದನೆಯಿಂದ ತೆರಿಗೆಯ ರೂಪದಲ್ಲಿ ಕೊಡುವ ಹಣ. ಈ ಹಣ ದುರುಪಯೋಗ ಆಗಬಾರ್ದು, ಅದು ಸದುಪಯೋಗ ಆಗಬೇಕು. ಅಲ್ಲದೆ ಸ್ವಲ್ಪ ಹಣ ಖರ್ಚು ಮಾಡಿ ಉಳಿದದ್ದೆಲ್ಲ ಯಾರದ್ದೋ ಪಾಕೆಟಿಗೆ ಹೋಗುವಂತಹ ಪರಿಸ್ಥಿತಿ ಸೃಷ್ಟಿಯಾಗಬಾರ್ದು. ಪೊನ್ನಣ್ಣನವರು ಯಾವಾಗಲೂ ಭ್ರಷ್ಟಾಚಾರದ ಬಗ್ಗೆ ಶೂನ್ಯ ಸಹನೆ ವ್ಯಕ್ತಪಡಿಸಿದವರು. ಆದ್ದರಿಂದ ಆ ಸಹನೆ ಅವರು ಇಲ್ಲಿಯೂ ಪ್ರದರ್ಶಿಸಬೇಕು ಮತ್ತು ಸಾರ್ವಜನಿಕರು ಸಹ, ಈ ಪುರಸಭೆಯ ವ್ಯಾಪ್ತಿಯ ಜನ ಇದನ್ನು ಗಮನಿಸಬೇಕು. ಇಂತಹ ಹೆಸರಿನಲ್ಲಿ, ಅಭಿವೃದ್ಧಿಯ ಹೆಸರಿನಲ್ಲಿ ಒಂದು ಈ ಅಭಿವೃದ್ಧಿಯ ಕಲ್ಪನೆಯೇ ವಿಕೃತವಾಗಿದ್ದಾಗ ಕಾಣ್ತದೆ. ಬರೀ ನಾಲ್ಕು ಪಾರ್ಕ್ ಮಾಡಿಬಿಟ್ರೆ ಅಭಿವೃದ್ಧಿ ಆಗುವುದಲ್ಲ. ಜನಸಾಮಾನ್ಯರ ಮೂಲಭೂತ ಪ್ರಶ್ನೆಗಳು, ರಸ್ತೆ, ಕುಡಿಯುವ ನೀರು, ಉತ್ತಮ ಗಾಳಿ, ಶುಚಿತ್ವ, ಇದು ಮೂಲಭೂತ ಅಗತ್ಯ ಜನರದ್ದು. ಅದನ್ನು ಸುರುವಿಗೆ ಅದನ್ನು ಅವರಿಗೆ ಜನರಿಗೆ ಒದಗಿಸಿ ನಂತರದ ಹೆಜ್ಜೆಯಲ್ಲಿ ಈ ಡೆವಲಪ್ಮೆಂಟ್ ಅವ್ರು ಮಾಡುವುದು ಸರಿ. ಆದ್ದರಿಂದ ಇದರ ಕಡೆಗೆ ಈ ವಿಕೃತ ಕಲ್ಪನೆಯನ್ನು, ಅಭಿವೃದ್ಧಿಯ ಬಗ್ಗೆ ವಿಕೃತ ಕಲ್ಪನೆಯನ್ನು ಬಿಟ್ಟು ಮೂಲಭೂತ ಸೌಕರ್ಯಗಳ ಕಡೆಗೆ ಪ್ರಥಮ ಗಮನ ಕೊಡಬೇಕು. ಮತ್ತು ಖರ್ಚಾಗುವ ಹಣ ಸದುಪಯೋಗ ಆಗುವ ಹಾಗೆ, ಸರಿಯಾಗಿ ಖರ್ಚಾಗುವ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ ಹೇಳಿ ನಾಗರಿಕ ಸಮಿತಿ ಒತ್ತಾಯಿಸ್ತದೆ. ಸಾರ್ವಜನಿಕರು ಈ ಬಗ್ಗೆ ಜಾಗೃತರಾಗಬೇಕು ಅಂತ ಹೇಳಿ ಸಾರ್ವಜನಿಕರಲ್ಲಿ ವಿನಂತಿ.
ಗೋಷ್ಠಿಯಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಮಾಳೇಟಿರ ಎಸ್ ಕಾಳಯ್ಯ, ನಾಗರಿಕ ಸಮಿತಿ ಸದಸ್ಯರಾದ ಅಬ್ದುಲ್ ರೆಹಮಾನ್ ಮತ್ತು ಶರೀಫ್ ಉಪಸ್ಥಿತರಿದ್ದರು.